ಓಂ sairam. ಎಲ್ಲರಿಗೂ saibaba ನ ಆಶೀರ್ವಾದ ಇರಲಿ ಅಂದ್ಕೊಂಡು ಇವತ್ತು ಗುರುವಾರ, ಇವತ್ತು ಸ್ವಲ್ಪ ಲೇಟಾಗಿ ವೀಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಪ್ರತಿ ದಿವಸ 12 ಗಂಟೆಗೆ ಅಪ್ಲೋಡ್ ಮಾಡ್ತಾಯಿದ್ದೆ, ಇವತ್ತು ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಯಾಕೆ ಅಂತಂದರೆ ಗುರುವಾರದ ದಿವಸನೇ ಅಪ್ಲೋಡ್ ಮಾಡಬೇಕು ಅನ್ನೋದು ನನ್ನ ಉದ್ದೇಶ ಆಗಿತ್ತು, ಅದಕ್ಕೋಸ್ಕರ. ಯಾಕೆ ಅಂತಂದರೆ ಗುರುವಾರ ಅಂತಂದರೆ ಶ್ರೀ saibaba ನ ವಾರ ಅಲ್ವಾ. ಇವತ್ತಿನ ವೀಡಿಯೋ ಫುಲ್ಲು saibaba ನಿಗೆ ನಾನು ಮೀಸಲಿಟ್ಟಿರೋವಂಥದ್ದು. ಪ್ರತಿದಿನ, ಪ್ರತಿ ಕ್ಷಣ, ಪ್ರತಿ ನಾನು ಉಸಿರಾಡೋ ತನಕನೂ saibaba ನಿಗೋಸ್ಕರನೇ ನನ್ನ ಪ್ರಾಣ ಮುಡುಪಾಗಿರುತ್ತೆ. saibaba ನೇ ನನ್ನ ಏನು ಹೇಳ್ತಾರೆ, ಪ್ರತಿ ಉಸಿರಿನಲ್ಲೂ ನಾನು ಜೀವನ ಮಾಡೋ ಪ್ರತಿಯೊಂದು ಜೀವಂತವಾಗಿರೋ ತನಕನೂ, ನನ್ನ ಉಸಿರು ಕಡೆ ಕ್ಷಣದ ತನಕನೂ saibaba ನನ್ನ ಉಸಿರಲ್ಲಿ ಉಸಿರಾಗಿರ್ತಾರೆ. ಅಷ್ಟು ನಾನು ಬೆರ್ತೋಗ್ಬಿಟ್ಟಿದ್ದೀನಿ. saibaba ನ ಬಿಟ್ಟರೆ ನನಗೆ ಬೇರೆ ಇನ್ನೊಂದಿಲ್ಲ ಅನ್ನೋ ಮಟ್ಟಕ್ಕೆ ನಾನು ಬಂದಿದ್ದೀನಿ. ಯಾಕೆ ಅಂತಂದರೆ saibaba ಅವ್ರದ್ದು ನೀವು ಸಚ್ಚರಿತ್ರೆ ಮತ್ತು ಅವೆಲ್ಲ ಓದಿದರೆ ಗೊತ್ತಿರುತ್ತೆ ಕೆಲವೊಬ್ರಿಗೆ, ಇನ್ನು ಕೆಲವೊಬ್ರಿಗೆ ಅದ್ರ ಬಗ್ಗೆ ಗೊತ್ತಿರಲ್ಲ. ತೀರಾ ಆಳವಾಗಿ ಅವ್ರನ್ನ ತಿಳ್ಕೊತಾ ಹೋದರೆ ನಮಗೆ ನಿಜವಾಗ್ಲೂ ಆಶ್ಚರ್ಯ ಆಗುತ್ತೆ. ಯಾಕೆ ಅಂತಂದರೆ ಒಂದಷ್ಟು ಜನ ಈ ಥರ ಎಲ್ಲ ದೇವಮಾನವರು ಅಂತಂದರೆ, ಈಗೆಲ್ಲ ನಮಗೆ ಒಳ್ಳೇದು ಮಾಡೋವಂಥವ್ರು ಅಂತಂದರೆ ನಾವು ದೇವರು ಅಂತ ದೇವ್ರ ಸ್ಥಾನದಲ್ಲಿ ಇಟ್ಟು ನೋಡೋರು ಅಂತಂದರೆ, ಈಗ ಕೆಲವೊಬ್ಬರು ದೇವ್ರ ಆರಾಧಕರನ್ನು ಕೂಡ ನಾವು ನೋಡ್ತಾ ಇದ್ದೀವಿ. ಅವರೆಲ್ಲ ಸ್ವಲ್ಪ ಫ್ಯಾನ್ಸಿಯಾಗಿ ಜೀವನ ಮಾಡ್ತಾ ಇರ್ತಾರೆ ಒಂದು ಸ್ವಲ್ಪ ಅಲ್ವಾ. ಅದಕ್ಕೆ ವಿಭಿನ್ನವಾದಂಥ ಒಬ್ಬ ಸಂತರು ನಮ್ಮ saibaba. ಅವರು ಜೀವನನ ಹೆಂಗೆ ಮಾಡಿದರು ಅಂತ ಅವ್ರ ಜೀವನ ಚರಿತ್ರೆ ಗೊತ್ತಿರೋರ್ಗೆ ಎಲ್ಲರಿಗೂ ಗೊತ್ತಿರುತ್ತೆ. ಅಂದರೆ ಓದ್ತಾ ಹೋದರೆ ಅವ್ರದ್ದೊಂದು ಕೆಲವೊಂದು ಫೋಟೋಗಳನ್ನೆಲ್ಲ ನಾವು ನೋಡ್ತಾ ಹೋದರೆ ಅವ್ರು ಯಾವ ರೀತಿ ಜೀವನ ಮಾಡಿದರು ಅನ್ನೋದನ್ನು ನಾವು ನೋಡ್ತಾ ಹೋಗ್ಬೋದು. ಹರಿದೋಗಿರೋ ಬಟ್ಟೆ ಹಾಕ್ಕೊಂಡು ಭಿಕ್ಷಾಟನೆ ಮಾಡಿ ಅದರಿಂದ ತಂದು ಅವ್ರ ಶಿಷ್ಯಂದ್ರಿಗೂ ಅದರಲ್ಲಿ ಊಟ ಕೊಟ್ಟು ತಾವು ಊಟ ಮಾಡ್ತಿದ್ದಂಥ ಕಾಲಗಳನ್ನೂ ನಾವು ಸಾಯಿ ಚರಿತ್ರೆ ಓದುವಾಗ ತಿಳ್ಕೊಬೋದು. ತಾಪಂಡಕರ, ನಾನಾ ಸಾಹೇಬ, ಈ ಥರ ಕೆಲವೊಬ್ಬರು ಅವ್ರ ಶಿಷ್ಯಂದರು, ಅವ್ರ ಆಪ್ತ ಸ್ನೇಹಿತರು, ಅವ್ರಿಗಾದಂಥ ಕೆಲವೊಂದು ಅನುಭವಗಳು, ಅವ್ರಿಗೆ ಅವರು ಒಂದು pavada ಮಾಡಿ ಅವ್ರ ಜೀವನದಲ್ಲಿ ಉದ್ಧಾರ ಮಾಡಿರೋಂಥ ರೀತಿ, ಅದನ್ನೆಲ್ಲ ನಾವು ತಿಳ್ಕೊತಾ ಹೋದರೆ ಇವರು ಎಷ್ಟು pavada ಪುರುಷರು ಅಂತ ತಿಳ್ಕೊತಾ ಹೋಗ್ಬೋದು. saibaba ಅಂತಂದರೆ ಬರೀ ಅವ್ರು ಹೇಳಿದ್ದಾರೆ, ಅಲ್ಲಾಹನು ನಾನೇ, ರಾಮ್ ರಹೀಮ್ ಎಲ್ಲ ನಾನೇ, ಜಾತಿ ಭೇದ ಮತ ಯಾವುದೂ ಮಾಡಬಾರ್ದು, ಎಲ್ಲ ಒಂದು, ನಾವೆಲ್ಲ ಮನುಷ್ಯ, ನಾವೆಲ್ಲ ಒಂದೇ ಕುಲ, ಆ ಥರ ಜೀವನ ಮಾಡಬೇಕು ಅಂತ, ಸಹಬಾಳ್ವೆ ಮಾಡಬೇಕು ಅಂತ ಅವರೊಂದಷ್ಟು ನಿರೂಪಿಸ್ ಕೂಡ ಅವರು ಜೀವನ ಮಾಡಿದಂಥವ್ರು ಅಂತ ನಾವು ಅವ್ರದ್ದು ಸಚ್ಚರಿತ್ರೆ ಓದುವಾಗ ತಿಳ್ಕೊಬೋದು. ಯಾಕೆ ಅಂತಂದರೆ ಯಾರೋ ಒಬ್ಬರು ಹಿಂಗೆ ನಮ್ಮ ಪಂಗಡಕ್ಕೆ ಸೇರಿದವರು, ನಮ್ಮ ಪಂಗಡಕ್ಕೆ ಸೇರಿದವರು ಅಂತ ಹಿಂಗೆ ಜಗಳ ಮಾಡಬೇಕಾದ್ರೆ ಒಂದ್ಸರಿ ಹಿಂಗೆ ಒಬ್ಬರು ಕುಂಕುಮ ಹಣೆಗಿಡಕ್ಕೆ ಬಂದಾಗ ಇನ್ನೊಂದು ಬಣದವರು ವಿರೋಧ ಮಾಡಿದ್ರಂತೆ. ಆದರೆ saibaba ಯಾರೂ ವಿರೋಧ ಮಾಡೋಂಗಿಲ್ಲ, ನೀನು ಆರಾಮವಾಗಿ ಬಂದು ನನ್ನ ಹಣೆಗೆ ಕುಂಕುಮ ಇಡು ಅಂತ ಹೇಳಿದ್ರಂತೆ. ಹೋಗಿ ಕುಂಕುಮ ಇಟ್ರಂತೆ. ಇನ್ನೆಲ್ಲ ನಿಬ್ಬೆರ್ಗಾಗಿ ದಂಗಾಗಿ ನೋಡ್ತಾ ನಿಂತ್ಕೊಂಡ್ರಂತೆ ಇನ್ನೊಂದು ಪಂಗಡದವರು. ಹಂಗೇನೆ ಅವರು ಮಸೀದಿಲೂ ಇದ್ರಂತೆ, ಮಂದಿರದಲ್ಲೂ ಇದ್ರಂತೆ. ಒಬ್ಬರು ಕೇಳಿದಾಗ ನಿಮ್ಮನ್ನು ನಾವು ಯಾವ ರೂಪದಲ್ಲಿ ನೋಡ್ಬೋದು ಅಂತ ಕಣ್ಮುಚ್ಕೋ ನಿನಗೆ ಗೊತ್ತಾಗುತ್ತೆ ಅಂತ ಹೇಳಿದ್ರಂತೆ. ಆವಾಗ ಒಂದು ಕಾಲದಲ್ಲಿ ವಿಷ್ಣು ಆಗಿ, ಒಂದು ರೂಪದಲ್ಲಿ ಶಿವನಾಗಿ, ಒಂದು ರೂಪದಲ್ಲಿ ಈ ಥರ ಒಂದೊಂದು ರೂಪ ಇರುತ್ತಲ್ಲ, ಎಲ್ಲ ರೂಪದಲ್ಲೂ saibaba ಕಾಣಿಸಿದ್ರಂತೆ. ಹಂಗೆ saibaba ಪ್ರತಿ ಏನು ಹೇಳ್ತಾರಲ್ವಾ, ದೇವರೊಬ್ಬ ನಾಮ ಹಲವು ಅಂತ. ನಾವು ಎಲ್ಲ ಹೆಸರಿನಲ್ಲೂ ನಾವು ಅವರು ಕೆಲವೊಬ್ಬರು ಯಾವ್ಯಾವ ಹೆಸರಿನಲ್ಲಿ ದೇವ್ರನ್ನ ಪೂಜಿಸ್ತಾರೋ ಅವರು ಅದ್ರ ಆ ನಂಬಿಕೆ ಮೇಲೆ ಪೂಜೆ ಮಾಡ್ತಾ ಇರ್ತಾರೆ. ಅಂದರೆ ದೇವನೊಬ್ಬ ನಾಮ ಹಲವು ಅನ್ನೋಂಗೆ ಅದನ್ನು ಸಾರಿದಂಥವ್ರು saibaba. ಎಲ್ಲ ನಾವೆಲ್ಲ ಒಬ್ಬರೇ ಅಂತ ಹೇಳಕ್ಕೆ ಹೊರಟಿದ್ದಂಥ ಒಂದು ವಿಶೇಷವಾದಂಥ ವ್ಯಕ್ತಿತ್ವ ಉಳ್ಳಂಥ ಬಾಬಾ ಅವರು. ಆಮೇಲೆ ಯಾವುದೇ ಜಾತಿ ಆಗಲಿ ಯಾವುದೇ ಮತ ಆಗಲಿ ಭೇದ ಭಾವ ಮಾಡಬಾರ್ದು ಅಂತ ಅವರು ಒಂದಷ್ಟು ತಿಳುವಳಿಕೆನ ಅರಿವು ಮೂಡಿಸ್ಬಿಟ್ಟು ಹೋದಂಥವ್ರು saibaba ಅವರು. ಹಾಗೆ ಅವರು ನಾನು ಓದಿದ್ದೀನಿ, ಅದನ್ನು ಹಳೇ ವಿಡಿಯೋಗಳಲ್ಲೂ ಕೂಡ ಶೇರ್ ಮಾಡ್ಕೊಂಡಿದ್ದೀನಿ. ಅಂದರೆ ಸ್ವಲ್ಪ ಜ್ಞಾಪಕ ಇರೋಷ್ಟನ್ನು ನಿಮ್ಮ ಜೊತೆ ಹೇಳ್ಕೊತಾ ಹೋಗ್ತೀನಿ. ಅಂದರೆ ನಾನು ನಿಜವಾಗ್ಲೂ ನೀವು ಬೇರೆ ಯಾರೂ ಬೇಡ, ಎಲ್ಲೋ ಕತೆ ಕೇಳಿ ಬುಕ್ಗಳೋದಿ ಹೌದಪ್ಪ saibaba pavada ಗಳು ಮಾಡ್ತಿದ್ರಂತೆ, ಒಳ್ಳೇದು ಅವ್ರನ್ನ ನಮ್ದವ್ರಿಗೆ ಒಳ್ಳೇದು ಮಾಡಿದಾರಂತೆ ಅಂತ ಕತೆ ಅಥವಾ ಯಾವುದೋ ಬುಕ್ಕಲ್ಲಿ ನೀವು ನೋಡಿ ಓದಿ ಕೇಳಿರ್ತೀರಲ್ವಾ. ಒಂದು ಜೀವಂತ ಉದಾಹರಣೆಯಾಗಿ ಇವತ್ತು ನಾನು ಕೂತ್ಕೊಂಡು ವೀಡಿಯೋ ಮಾಡ್ತಾಯಿದ್ದೀನಿ. ನಾನೇ ಸಾಕ್ಷಿ ನಿಮಗೆ, ನನ್ನ ಜೀವನನೇ ಸಾಕ್ಷಿ. ಹಂಗನ್ಬಿಟ್ಟು ನಮ್ಮ ಜೀವನದಲ್ಲಿ ನಾವು ಹುಟ್ಟಿದಾಗ್ಲಿಂದ ಸಾಯೋ ತನಕ ಏಳು ಬೀಳು ಕಷ್ಟ ಸುಖ ಎಲ್ಲ ಬರ್ತಾ ಇರುತ್ತೆ. ಆದರೆ ಕೆಲವೊಂದು ಕಷ್ಟ ಅಸಹನೀಯ, ಕೆಲವೊಂದು ನಮ್ಮ ಜೀವನದಲ್ಲಿ ಕಷ್ಟ ಅಲ್ಲದೆ ನಮ್ಮ ಜೀವನದಲ್ಲಿ ಇಂಥದ್ದು ನಡೆಯುತ್ತಾ, ನಮ್ಮ ಜೀವನದಲ್ಲಿ ಆಗುತ್ತಾ ಅಂತ ಒಂದು ಯಕ್ಷ ಪ್ರಶ್ನೆ ಆಗ್ಬಿಟ್ಟಿರುತ್ತೆ. ಆಗಲ್ಲ ಅಂತ ನಾವು ಮುಕ್ಕಾಲು ಭಾಗ ಸೋತೋಗ್ಬಿಟ್ಟಿರ್ತೀವಿ. ಎಲ್ಲೋ ಒಂದು 5% ಆಗಬಹುದು, ಅದೂ ಒಪ್ಕೊಳ್ಕೊಂಬಿಟ್ಟಿರ್ತೀವಿ. ಅಂಥ ಟೈಮಲ್ಲಿ ಕೈ ಹಿಡ್ದಿರೋದು ನನಗೆ saibaba. ಅದಕ್ಕೆ ನಾನು ಹೇಳ್ತಾ ಇರೋದು, ನೀವು ಕತೆ ಇದು saibaba ನ ಸಚ್ಚರಿತೆ ಓದಿ ಅಥವಾ ಯಾರೋ ನಾವು ಹೌದು ನಾನು saibaba ನ ನಾನು ನಂಬಿ ಪೂಜೆ ಮಾಡಿದೆ ಒಳ್ಳೇದಾಯಿತು ಅಂತ ನಾವು ಕೇಳಿದ್ದೆ, ನಾನು ಓದಿದ್ದೆ. ಅದಕ್ಕೆ ಜೀವಂತ ಉದಾಹರಣೆ ನನಗೆ ನಾನೇ ಇವತ್ತು ಕೂತ್ಕೊಂಡು ವೀಡಿಯೋ ಮಾಡ್ತಾಯಿದ್ದೀನಿ. ಇದಕ್ಕೆ saibaba ನನ್ನ ಜೀವನದಲ್ಲಿ ಮಾಡಿದಂಥ ಕೆಲವೊಂದು ಪವಾಡಗಳೇ ಸಾಕ್ಷಿ. ಯಾಕೆ ಅಂತಂದರೆ ನೋಡ್ರಿ, ಜೀವನದಲ್ಲಿ ತುಂಬ ದುಃಖನೂ ಬರ್ತಾ ಇರುತ್ತೆ, ಸುಖನೂ ಬರ್ತಾ ಇರುತ್ತೆ. ಆ ಥರ ಬಂದಂಥ ಒಂದಷ್ಟು ನನಗೆ ಕಷ್ಟದ ಸನ್ನಿವೇಶಗಳು, ಇದಾಗದೇ ಇಲ್ಲ ಅಂತ ಅನ್ನೋದು ಹಂತಕ್ಕೆ ಹೋದಾಗ ನನ್ನ ಕೈ ಹಿಡಿದು ಮೇಲೆತ್ತಿದ್ದಾರೆ saibaba. ನಾನು ಎಕ್ಸ್ಪ್ರೆಸ್ ಮಾಡೋಕ್ಕಾಗಲ್ಲ. ಆಮೇಲೆ ಇನ್ನೊಂದೇನು ಅಂತಂದರೆ, ನೀವು ನಂಬ್ತೀರಾ, ನಾನು ನನ್ನ ಸಾಧ್ಯವಾದಷ್ಟು ನನಗೆ ಆದಷ್ಟು ಟೈಮಲ್ಲೆಲ್ಲ ನಾನು ಪ್ರತಿ ಗುರುವಾರ ಹೋಗಿ saibaba ನ ಆರತಿ ನೋಡ್ಕೊಂಡು ಬರ್ತಾಯಿದ್ದೆ. ಈಗಲೂ ಹೋಗ್ತೀನಿ ಸಾಧ್ಯ ಆದಾಗಲೆಲ್ಲ. ಇಲ್ಲಿ ಆಗಿಲ್ಲ ಅಂತಂದರೆ ಮನೇಲೇ saibaba ನ ಪೂಜೆ ಮಾಡಿ, ನಮಗೆ ಡೈರೆಕ್ಟಾಗಿ ದೇವಸ್ಥಾನದಿಂದನೇ ಒಂದು QR code ಕೊಟ್ಟಿದ್ದಾರೆ, ಅಲ್ಲಿಂದನೇ ಅದು saibaba ದ ಆರತಿದು ಸ್ಟಾರ್ಟ್ ಆಗ್ತಿದ್ದಂಗೆ ಲಿಂಕ್ ಅವ್ರು ಶೇರ್ ಮಾಡಿಬಿಡ್ತಾರೆ. ಆವಾಗ ನಾವು ಮನೇಲೇ ಕೂತ್ಕೊಂಡು ಹೋಗೋಕ್ಕಾಗದೇ ಇರೋರು, ವಯಸ್ಸಾದಂಥವ್ರು ಎಲ್ಲ ನೋಡ್ಬೋದು ಆರತಿನ ಪೂರ್ತಿ ಲೈವಲ್ಲಿ. ಈ ಅದೃಷ್ಟನೂ ನನಗೆ ಕೂಡ ಬಂತು. ಒಂದು ಸರಿ ಹೋದಾಗ ನೋಡಿ ಎಷ್ಟು ಜನಕ್ಕೂ ಉಂಟು ಇದೆಲ್ಲ. ಹೌದು ಮಾಡಿದ್ದಾರೆ, ಎಲ್ಲರಿಗೂ ಉಪಯೋಗ ಆಗಲಿ ಅಂತಲೇ ಮಾಡಿರ್ತಾರೆ, ಕೈಲಾಗದೆ ಇದ್ದವ್ರಿಗೆ, ವಯಸ್ಸಾದವ್ರಿಗೆ ಎಲ್ಲ ಮನೇಲಿ ಕೂತ್ಕೊಂಡು ನೋಡಲಿ ಅಂತ. ಆದರೆ ಅಂಥದ್ದೊಂದು ಸುಯೋಗ ನನಗೆ ಅದ್ರ ಬಗ್ಗೆ ಗೊತ್ತೇ ಇರಲಿಲ್ಲ. ನೋಡಿ, ನನಗೆ ಕರೆದ್ಬಿಟ್ಟು ಅವರೇ ದೇವಸ್ಥಾನದಲ್ಲಿ ನೋಡಿ ದೊಡ್ಡ ಕ್ಯೂ ಇತ್ತು. ಹಿಂಗೇನೆ ಒಂದು saibaba ನ ಒಂದು ವಿಶೇಷ ದಿನದಲ್ಲಿ ಹೋಗಿದಾಗ ಆವಾಗ ಅವರೇ ಕರೆದುಬಿಟ್ಟು, ನೋಡಿ ಕೈಲಾಗದೇ ಇದ್ದವರು, ವಯಸ್ಸಾದ ಆಗಿರೋರು ಎಲ್ಲ ಒಂದು QR ಕೋಡ್ನ ನಾವೇ ಕೊಡ್ತೀವಿ, ಅದರಲ್ಲಿ ನೀವು ಪ್ರತಿ ಗುರುವಾರ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಮನೇಲೇ ಕುತ್ಕೊಂಡು ಲೈವ್ ಆಗಿ ನೀವು ದರ್ಶನ ನೋಡ್ಬೋದು ಅಂತ ಹೇಳಿದ್ರು. ಆ ಅದೃಷ್ಟನೂ ನನಗೆ ಸಿಕ್ತು. ನಿಜವಾಗ್ಲೂ ನಾನು ಪುಣ್ಯವಂತೆ ಅಂತಲೇ ಹೇಳ್ಬೋದು. ಈ ಕೆಲವೊಂದು ವಿಚಾರದಲ್ಲಿ ನನ್ನ ಜೀವನದಲ್ಲಿ ನಾನು ಆವಾಗಲೇ ಹೇಳಿದ್ನಲ್ಲ, ಕೆಲವೊಂದು ಆಗೋದೇ ಇಲ್ಲ ಅಂದ್ಕೊಂಡಿರೋದು, ಓಪೆ ಬಿಟ್ಬಿಟ್ಟಿದ್ದಂಥ ಒಂದಷ್ಟು ವಿಷಯಗಳು ಎಲ್ಲ ನಿಜವಾಗ್ಲೂ ಅದು ಯಾವ ಮಟ್ಟದಲ್ಲಿ ಒಳ್ಳೇದಾಯಿತು ಅಂತಂದರೆ ನಿರೀಕ್ಷೆಗೂ ಮೀರಿ ನನಗೆ ಫಲಿತಾಂಶ ಸಿಕ್ತು. saibaba ನ ನಂಬಿ saibaba ನ ಆರಾಧನೆ ಮಾಡಿ, ಬಾಬಾ ನೀನೇ ಎಲ್ಲ, ನಿನ್ನ ಪಾದಕ್ಕೆ ನಾನು ಒಪ್ಪಿಸ್ಬಿಟ್ಟಿದ್ದೀನಿ ನನ್ನ ಜೀವನನ ಅಂತ ನಾನು ಯಾವಾಗ saibaba ನಲ್ಲಿ ನಾನು ಪೂರ್ತಿ ನಂಬಿಕೆ ಇಟ್ಕೊಂಡು ಶರಣಾಗ್ಬಿಟ್ಟೆ, pavada ಒಂದೊಂದಾಗಿ ನಡೀತಾ ಹೋಗ್ತಾ ಇದೆ ನನ್ನ ಜೀವನದಲ್ಲಿ. ಇದನ್ನು ನೀವು ನಂಬಲೇಬೇಕು, ಇದಕ್ಕೆ ನಾನೇ ಸಾಕ್ಷಿ. ಇದೇ ಇವತ್ತು ಗುರುವಾರ 27ನೇ ತಾರೀಕು, ಇವತ್ತಿಗೆ 15 ದಿವಸದಲ್ಲಿ ಒಂದು ವಿಷಯವಾಗಿ ಗುರುವಾರ ಹೋಗಿ ನಾನು ಆಗಲೇಬೇಕು ಅಂತ ಪ್ರಾರ್ಥನೆ ಮಾಡ್ಕೊಂಬಂದೆ, ಆಯಿತಾ. ಹೋದ ಗುರುವಾರ ಅದ್ರದ್ದು ಉತ್ತರ ಸಿಕ್ಕಿತ್ತು ಅರ್ಧ. ಇವತ್ತು ಗುರುವಾರ ನೋಡಿ 27ನೇ ತಾರೀಕು ಪೂರ್ತಿ ಉತ್ತರ ಸಿಕ್ತು. ಇದು pavada ಅಲ್ಲದೆ ಇನ್ನೇನ್ರಿ. ನಾನು ಹಳೆ ವಿಡಿಯೋದಲ್ಲೂ ಶೇರ್ ಮಾಡ್ಕೊಂಡಿದ್ದೀನಿ. ನೀವೇನು ದೊಡ್ಡ ದೊಡ್ಡ ಪೂಜೆ ಪುನಸ್ಕಾರ ವ್ರತ ಉಪವಾಸ ಏನು ಮಾಡಬೇಡಿ, ಇದಕ್ಕೆ ನಾನೇ ಸಾಕ್ಷಿ. ಪ್ರತಿ ಗುರುವಾರ 9 ನಾಣ್ಯ, ಅದು ನೀವು 10 ರೂಪಾಯಿ, 5 ರೂಪಾಯಿ, 1 ರೂಪಾಯಿ, 2 ರೂಪಾಯಿ, ಎಷ್ಟೋ ನಿಮ್ಮ ಶಕ್ತಿ ಅನುಸಾರ. ನಿಮ್ಗೆ 1 ರೂಪಾಯಿ ಸಾಧ್ಯ ಆದರೆ ಅಷ್ಟೇ ಸಾಕು. 50 ಪೈಸೆ ಇದ್ದು ಈಗೆಲ್ಲ 50 ಪೈಸೆ ಇಲ್ಲ ಬಿಡಿ, ಆದರೆ ಎಕ್ಸಾಂಪಲ್ಲು ನಾನು ಕೊಟ್ಟಿದ್ದು ನಮ್ಮ ಶಕ್ತಿ ಅನುಸಾರ. ಒಟ್ಟಿನಲ್ಲಿ 9 ನಾಣ್ಯ ಇರಬೇಕು. ಆ 9 ನಾಣ್ಯನ ಪ್ರತಿ ಗುರುವಾರ ಬೆಳಗ್ಗೆ, ಸಂಜೆ, ಮಧ್ಯಾಹ್ನ ಆ ಥರದ್ದೇನೂ ಇಲ್ಲ. ನಿಮ್ಗೆ ಯಾವಾಗ ಮನಸ್ಸು ವಿಶೇಷವಾಗಿ ಮನಸ್ಸು ಉಲ್ಲಾಸವಾಗಿರಬೇಕು, ಉತ್ಸಾಹವಾಗಿರಬೇಕು, ಭಗವಂತನಿಗೆ ಕೇಂದ್ರೀಕೃತ ಆಗೋಕ್ಕೆ ಮನಸ್ಸು ಸಜ್ಜಾಗಿರಬೇಕು. ಬೇರೆ ಯಾವುದೇ ಆಲೋಚನೆ, ಯಾವುದೇ ಅಡೆತಡೆ ಇದ್ದರೂ ಅದನ್ನೆಲ್ಲ ತೆಗ್ದಾಕ್ಬಿಟ್ಟು ನಮ್ಮ ಮನಸ್ಸು ಮತ್ತು ಮೈಂಡು ಯಾವಾಗ ನಿರಾಳವಾಗಿರುತ್ತೆ ಅಂಥ ಟೈಮಲ್ಲಿ ಗುರುವಾರ ಸ್ನಾನ ಮಾಡಿಕೊಂಡು 9 ಕಾಯಿನ್, 9 ನಾಣ್ಯಗಳನ್ನ saibaba ನ ಹೆಸರಲ್ಲಿ ಇಟ್ಬಿಟ್ಟು ಅದಕ್ಕೊಂದು ಸ್ವಲ್ಪ ಅರಿಶಿನ ಕುಂಕುಮ ಹಾಕಿ, ಹಳದಿ ಹೂವು, ಶಾಮಂತಿಗೆ ಹೂವು, ಒಟ್ಟಿನಲ್ಲಿ ಹಳದಿ ಹೂವನೇ ಶ್ರೇಷ್ಠ, ಅದನ್ನು ಹಾಕಿ 9 ವಾರ ಆದಮೇಲೆ ಆ 9 ನಾಣ್ಯನ ತೊಗೊಂಡೋಗಿ saibaba ನ ದೇವಸ್ಥಾನದಲ್ಲಿ ಆ 9 ನಾಣ್ಯದ ಥರ 9 ವಾರ ಮಾಡಿರ್ತೀವಲ್ವ, ಹಾಗೆ 9ನೇ ವಾರ ಆ ನಾಣ್ಯಗಳ ಜೊತೆಗೆ ನಮ್ಮ ಕೈಲಾದಷ್ಟು ದುಡ್ಡನ್ನ ಸೇರಿಸಿ ಅಲ್ಲೊಂದು ಸೇವೆಗೆ, ಒಂದು ಅನ್ನದಾನಕ್ಕೋ ಇನ್ನೊಂದಕ್ಕೋ ಮತ್ತೊಂದಕ್ಕೋ ನಮ್ಮ ಶಕ್ತಿ ಅನುಸಾರ ಕೊಟ್ಬಿಟ್ಟು ಒಂದು ಅರ್ಚನೆ ಮಾಡಿಸ್ಕೊಂಡು ಬಂದು ನೋಡಿ. ಅಂದರೆ ಭಕ್ತಿ ಇರ್ಬೇಕು, ನಂಬಿಕೆ ಇರಬೇಕು. prayer ನಾವು ಯಾವುದೇ ಪ್ರಾರ್ಥನೆ ಮಾಡೋಕ್ಕೆ ಮುಂಚೆ ನಂಬಿಕೆ ಇರಬೇಕು. ನಂಬಿಕೆ ಇಲ್ಲದೆ ನೀವು 50-50 ಇಟ್ಕೊಂಡು ನೋಡೋಣ ಮಾಡೋಣ ಅಂದ್ಕೊಂಡು ಮಾಡಿದ್ರೆ ಖಂಡಿತ ಅದು ನೆರವೇರಲ್ಲ. ಒಂದು ನಂಬಿಕೆ ಇರಬೇಕು, ವಿಶ್ವಾಸ ಇರಬೇಕು. ಈ ಥರ ಮಾಡ್ತಾ ಬನ್ನಿ, ಇದಕ್ಕೆ ನಾನೇ ಸಾಕ್ಷಿ, ನಾನೇ ಉದಾಹರಣೆ. 100% ನಿಮಗೆ ಮನಸ್ಸಲ್ಲಿ ಶುದ್ಧವಾದ ಭಕ್ತಿ ಇದ್ದರೆ, ನೀವು ಬೇಡ್ಕೋತಾ ಇರೋದು ನಿಮ್ಮ ಜೀವನಕ್ಕೆ ಬೇಕು, ಅದು ನೆಸೆಸಿಟಿ ಇದೆ, ನೀವು ಬೇಡ್ಕೋತಿರೋದ್ರಲ್ಲಿ ಅರ್ಥ ಇದೆ ಅಂತ saibaba ಂಗೆ ಅನ್ಸಿದ್ರೆ 100ಗೆ 200% ರಿಸಲ್ಟ್ ಸಿಕ್ಕುತ್ತೆ. ಇದಕ್ಕೆ ನಾನೇ ಎಕ್ಸಾಂಪಲು. ನಾನು ಇನ್ನು ಎಷ್ಟು ಸರಿ ಬೇಕಾದರೂ ಹೇಳ್ತೀನಿ. ನಾನು ನನ್ನ ಜೀವನನ ಹತ್ರದಿಂದ ನೋಡಿರೋರಿಗೆ ಗೊತ್ತಿರುತ್ತೆ ಇದು ಹೌದು, ಇವಳು ಏನು ಪೂಜೆ ಮಾಡ್ತಾ ಬಂದ್ಲು, ಅದ್ರ ಫಲಿತಾಂಶ ಏನು ಅನ್ನೋದು ನನ್ನ ಹತ್ರ ಸುತ್ತಮುತ್ತ ಇರೋರಿಗೆ ಇದು ಈ ಏನಕ್ಕೆ ಈ ವಿಡಿಯೋ ಮಾಡಿ ನಾನು ಹಾಕ್ತಿದ್ದೀನಿ ಅನ್ನೋದು ಗೊತ್ತಾಗ್ತಾ ಇರುತ್ತೆ, ಗೊತ್ತಾಗಿರುತ್ತೆ ನಿಮಗೆಲ್ಲ. ಅದೇನು ನಡೀತು ಅಂತ ಹೇಳ್ಕೋಬೇಕು ಅಂತ ಅನಿಸಿದ್ರೆ ನಾನು ಮುಂದಿನ ದಿನಗಳಲ್ಲಿ ನಾನು ಏನು ಪ್ರಾರ್ಥನೆ ಮಾಡ್ಕೊಂಡಿದ್ದೆ, ಅದೇನು ಈಡೇರ್ತು ಅನ್ನೋದನ್ನು ಮುಂದಿನ ದಿನಗಳಲ್ಲಿ ಹೇಳ್ತೀನಿ ನಾನು. ಆದರೆ ನಾನು ಕ್ಲೂ ಕೊಟ್ಟಿದ್ದೀನಲ್ವ, ಗುರುವಾರನೇ ನನಗೆ ಅದ್ರ ಫಲಿತಾಂಶ ಬಂತು. 3 ಗುರುವಾರ, ನಂದು 9 ವಾರ ಆಗೋದ್ಮೇಲೆ 2 ಗುರುವಾರದಲ್ಲಿ ನನಗೆ ಅರ್ಧರ್ಧ ಫಲಿತಾಂಶದಂಗೆ ಬಂದು ಇವತ್ತು ಪೂರ್ಣ ಫಲಿತಾಂಶ ಇವತ್ತು ನನಗೆ ಸಿಕ್ತು, 27ನೇ ತಾರೀಕು ಮಾರ್ಚಿ. ಇದು ನನಗೆ ನನ್ನ ಜೀವನದಲ್ಲಿ ಮರೆಯೋಕ್ಕಾಗದೇ ಇರುವಂಥ ದಿನ. ಆ ಫೆಬ್ರವರಿ 1, 2, 2003 ಅದು ಕೂಡ ನನ್ನ ಜೀವನದಲ್ಲಿ ಮರೆಯೋಕ್ಕಾಗದೇ ಇರುವಂಥ ದಿನ. ಅದು ನನ್ನ ಮಗಳು ಮದುವೆ ಆದಂಥ ದಿನ ಅವತ್ತು. ಅದು ಅಷ್ಟೇ saibaba ನ ಕೃಪೆಯಿಂದನೇ, saibaba ನ ಒಂದು pavada ದಿಂದನೇ ಅಷ್ಟು ಸುಲಲಿತವಾಗಿ ಯಾರ್ಯಾರು ಏನೇನು ನಮ್ಮನ್ನು ಅದೆಲ್ಲ ನಾನು ಇವಾಗ ದೇವ್ರ ಬಗ್ಗೆ ಮಾತಾಡ್ತಿರೋದ್ರಿಂದ ಅದೆಲ್ಲ ಬೇಡ. ಒಟ್ಟಿನಲ್ಲಿ ಒಳ್ಳೆ ರೀತಿಲಿ ನನ್ನ ಮಗಳು ಮದುವೆನೂ ಆಯಿತು. ಹಾಗೇನೆ ಇವತ್ತು ಮಾರ್ಚ್ 27ನೇ ತಾರೀಕು ನಾನು 9 ವಾರ ಆದಮೇಲೆ ಎರಡನೇ ಗುರುವಾರ, ಫಸ್ಟ್ 2 ಗುರುವಾರದ ಫಸ್ಟ್ ವಾರ ಅರ್ಧ ರಿಸಲ್ಟು, ಎರಡನೇ ಗುರುವಾರ ಪೂರ್ತಿ ರಿಸಲ್ಟ್ ಬಂದು ಇವತ್ತು ನನಗೆ ಎಕ್ಸ್ಪ್ರೆಸ್ ಮಾಡೋಕ್ಕಾಗಲ್ಲ, ಅಷ್ಟು ಮನಸ್ಸಿಗೆ ನನಗೆ ಸಮಾಧಾನ ಆಗಿದೆ. ನೀವು ಈ ಥರ ಮಾಡಿ ನೋಡಿ. ಆಮೇಲೆ ಇನ್ನೊಂದೇನು ಅಂತಂದರೆ, ನನಗೆ ಆಶ್ಚರ್ಯ ಅಂತಿದ್ರೆ ಅವರು ಸಿಕ್ಕಿದ್ರೆ ನನಗೆ ನೆಕ್ಸ್ಟು ಯಾವಾಗಲಾದರೂ saibaba ನ ದೇವಸ್ಥಾನಕ್ಕೆ ಹೋದಾಗ ಅವ್ರದ್ದು ಫೋನ್ ನಂಬರ್ ಇಸ್ಕೋಬೇಕಾಗಿತ್ತು. ನಾನು ಅವತ್ತು ಒಂಥರ ದುಗುಡದಲ್ಲಿದ್ದೆ, ನಾನು ತೊಗೊಳಕ್ಕಾಗಲಿಲ್ಲ. ಹಿಂಗೆ saibaba ನ ದೇವಸ್ಥಾನಕ್ಕೆ ಹೋಗಿದ್ದೆ ಒಂದಿನ. ಹೋಗಿದಾಗ ಅಲ್ಲೊಬ್ಬರು ಬಂದರು ಲೇಡಿ ಎದುರುಗಡೆ. ಆ saibaba ನ ದೇವಸ್ಥಾನದಲ್ಲಿ ಯಾವಾಗ್ಲೂ ಊದಿ ತಯಾರು ಮಾಡ್ತಾರೆ ನೋಡಿ, ಅದು ಭಸ್ಮ, ಅದನ್ನು ಇಟ್ಕೊಂಡ್ರೆ ಒಳ್ಳೆಯದು ಪ್ರತಿ ದಿವಸ. ನೋಡಿ ನಾನು ಇಲ್ಲಿ ಇಟ್ಕೊಂಡಿದ್ದೀನಿ, ಬೆವ್ರು ಹೊಟ್ಟೋಗಿದೆ. ಅಲ್ಲಿ ಯಾವಾಗಲೂ ಒಂದು ಇದಾಕಿರ್ತಾರೆ, ನಾವು ನೋಡ್ಬೋದು, ಒಂದು ಜ್ವಾಲೆ ಥರ ಇರುತ್ತೆ ಬೆಂಕಿದು ಕಟ್ಟಿಗೆಲಿ. ಅದನ್ನು ನೋಡ್ತಾ ದೇವಸ್ಥಾನಕ್ಕೆ ಹೋದಾಗ saibaba ನ ದೇವಸ್ಥಾನಕ್ಕೆ ಅದನ್ನು ನೋಡ್ಬಿಟ್ಟೆ ಬರುವಂಥದ್ದು ಪದ್ಧತಿ. ಅದನ್ನು ನಾನು ನೋಡ್ತಾ ಇದ್ದೆ. ಅವರು ನನಗೆ ಪ್ರತಿ ವಾರ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು, ಎಲ್ಲಿ ನಿಮಗೆ ಕಾಣಿಸ್ತಾ ಅಂತಂದ್ಬಿಟ್ಟು ಅವರು ಕೂಡ ನೋಡಿದ್ರು, ಕಾಣಿಸ್ತು. ಆವಾಗ ಹಿಂಗೆ ಮಾತಾಡ್ತಾ ಮಾತಾಡ್ತಾ ಹೇಳ್ತಾಯಿದ್ರು, ಅವ್ರದ್ದು ಒಂದಷ್ಟು ಯಾವ ಒಂದಷ್ಟು ಅವ್ರ ಕಷ್ಟಗಳನ್ನ ಫೇಸ್ ಮಾಡಿದ್ರು, saibaba ನ ಆರಾಧನೆ ಮಾಡೋಕ್ಕೆ ಶುರು ಮಾಡಿದ್ಮೇಲೆ ನಂಬಿಕೆಯಿಂದ ಅವ್ರಿಗೆ ಎಷ್ಟು ಯಾವ ಥರ ರಿಸಲ್ಟ್ ಸಿಕ್ತು, ಈಗ ಅವ್ರ ಜೀವನ ಯಾವ ರೀತಿ ಹೋಗ್ತಿದೆ ಅನ್ನೋದನ್ನೆಲ್ಲ ಎಕ್ಸ್ಪ್ರೆಸ್ ಮಾಡಿಕೊಂಡ್ರು ನನ್ನ ಹತ್ರ. ನಾನು ಹೇಳ್ದೆ ಈ ಥರ ಇದೆ, ಈ ಥರ ಇದೆ ನೋಡಿ. ನಾನು ಇವತ್ತು ಹೇಳ್ತಾ ಇದ್ದೀನಿ ನಿಮಗೆ, ಇವತ್ತು ಗುರುವಾರ ಅಲ್ವಾ, ಇವತ್ತಿಂದನೇ ಮನೆಗೆ ಹೋಗಿ ಸ್ಟಾರ್ಟ್ ಮಾಡಿ, 9 ಗುರುವಾರ ಮಾಡಿ. 9 ಗುರುವಾರ ಆದಮೇಲೆ ನನಗೆ ಯಾವತ್ತಾರು ಒಂದು ದಿವಸ ನಾನು ಪ್ರತಿ ಗುರುವಾರ ಇಲ್ಲಿ ಮಂಗಳಾರತಿಗೆ ಬರ್ತಾ ಇರ್ತೀನಿ, ನೀವು ಸಿಕ್ಕೇ ಸಿಗ್ತೀರಾ ನನಗೆ, ಅದ್ರದ್ದು ರಿಸಲ್ಟ್ ನೀವು ನನಗೆ ಪಾಸಿಟಿವ್ ಆಗಿ ಹೇಳೇ ಹೇಳ್ತೀರಾ ಅಂತಂದರು. ನಿಜವಾಗ ನಾನು ಅವ್ರದ್ದು ಫೋನ್ ನಂಬರ್ ತೊಗೋಬೇಕಾಯ್ತು. ಅದೇನು saibaba ನೇ ಬಂದು ನನಗೆ ಆ ಒಂದು ಲೇಡಿ ಮುಖಾಂತರ ಹೇಳಿಸ್ಬಿಟ್ಟು ಹೋದ್ರು ಅಂತ ನನಗೆ 100% ನನಗೆ ಹಂಗೆ ಅನ್ನಿಸ್ತಾ ಇದೆ. ಆ saibaba ನೇ ಬಂದು ಅವರು ಆ ರೂಪದಲ್ಲಿ ಬಂದು ನನಗೆ ಹೇಳ್ಬಿಟ್ಟು ಹೋದ್ರು ಅಂತ 100% ನನಗೆ ಇವತ್ತು ಅನ್ನಿಸ್ತಾ ಇದೆ. ಯಾಕೆಂದರೆ ಅದು ನಿಜ ಆಯಿತು. ಅವ್ರು ಹೇಳಿದ್ದಿಷ್ಟೇ, ನೋಡಿ ಮನೆಗೆ ಹೋಗಿ, ಇವತ್ತು ಗುರುವಾರ ಪರವಾಗಿಲ್ಲ, ಲೇಟ್ ಆಗಿದ್ರೂ ಪರವಾಗಿಲ್ಲ, ಒಂದು ಹಳದಿ ಬಟ್ಟೆ ಇದ್ದರೆ ನಿಮ್ಮ ಮನೇಲಿ, ಒಂದು ಪುಟ್ಟ saibaba ನ ವಿಗ್ರಹ ಇದೆಯಾ? ಇದೆ, ಇತ್ತು ನಮ್ಮ ಮನೇಲಿ, ಇದೆ ಅಂದೆ. ಒಂದು ಹಳದಿ ಬಟ್ಟೆ ತಗೊಳ್ಳಿ, saibaba ಂಗೆ ಶಾಲ್ ಥರ ಹಾಕಿ, ಅರಿಶಿನ ಹಚ್ಚಿ, ಒಂದು ಹಳದಿ ಹೂವು ಇಡಿ, ಪ್ರಾರ್ಥನೆ ಮಾಡ್ಕೊಳ್ಳಿ, 9 ನಾಣ್ಯ ಇಡಿ. ಅದು ಹಳ್ದಿದ್ದು ಬಟ್ಟೆ ಹಾಕಿರ್ತೀರಲ್ಲ ಅದನ್ನ 9 ವಾರ ತೆಗಿಬೇಡಿ. ಹೂವು ದಿನ ಹಳದಿ ಹೂವು, ಪ್ರತಿ ಗುರುವಾರ ಹಳದಿ ಹೂವು ಇಡಿ, 9 9 ನಾಣ್ಯ ಇಟ್ಕೊಂಬನ್ನಿ. 9 ವಾರ ಆದಮೇಲೆ ಅಷ್ಟು ನಾಣ್ಯ, 9 ವಾರ ಏನೇನು 9 9 ನಾಣ್ಯ ಇಟ್ಟಿರ್ತೀರಿ ಅಷ್ಟು ಸೇರ್ಕೊಂಡು ನಿಮ್ಮ ಕೈಲಾದಷ್ಟು ದುಡ್ಡನ್ನ ಎಕ್ಸ್ಟ್ರಾ ಹಾಕ್ಕೊಂಡು ಶಕ್ತಿಗನುಸಾರ ತಂದು ಇಲ್ಲಿ ಸೇವೆ ಕೊಟ್ಬಿಡಿ. ಒಂದು ಅನ್ನದಾನಕ್ಕೋ ಇನ್ನೊಂದಕ್ಕೋ ಸೇವೆಗೋ ಕೊಡಿ saibaba ನಿಗೆ. ಅದಾದಮೇಲೆ ನೋಡಿ ನೀವೇನು ಅಂದ್ಕೊಂಡಿದ್ದೀರಾ ಅದು ನಡೆದೇ ನಡೆಯುತ್ತೆ, ನಾನು ಸಿಗ್ತೀನಿ ನಿಮಗೆ ಯಾವತ್ತಾರು ಒಂದು ಗುರುವಾರ ಮಾತಾಡೋಣ ಅಂತೇಳಿದರು. ಅವತ್ತೇ ಬಂದು ನಾನು ಮಾಡಿದೆ, ಹಳದಿ ಬಟ್ಟೆ ಸಿಕ್ಕಲಿಲ್ಲ. ನಾನೇನು ಮಾಡಿದೆ, ಹತ್ತಿ ಇತ್ತು, ಒಳ್ಳೆ ಹತ್ತಿ ಬತ್ತಿ ಮಾಡುವಂಥದ್ದು, ಅದನ್ನು ತಗೊಂಡೆ, ಸ್ವಲ್ಪ ಒದ್ದೆ ಮಾಡಿಬಿಟ್ಟು ಅದಕ್ಕೆ ಅರಿಶಿನ ಹಚ್ಬಿಟ್ಟು, ನಾನು ಹಳೆ ವೀಡಿಯೋದಲ್ಲೂ ಹೇಳ್ಕೊಂಡಿದ್ದೀನಿ ಇದನ್ನು, ಅರಿಶಿನ ಹಚ್ಬಿಟ್ಟು ಶಾರ್ಟ್ಸ್ ವೀಡಿಯೋದಲ್ಲೂ ಶೇರ್ ಮಾಡ್ಕೊಂಡಿದ್ದೀನಿ. ಅರಿಶಿನ ಹಚ್ಚಿ ಅದನ್ನು saibaba ಂಗೆ ಒತ್ತಿಗೆ ಥರ ಒದ್ದಿಸಿ ಒಂದು ಹಳದಿ ಶಾಮಂತಿಗೆ ಹೂವು ಇಟ್ಬಿಟ್ಟು ಒಂದು 9 ನಾಣ್ಯ ಇಟ್ಬಿಟ್ಟು ಅವತ್ತಿಂದನೇ ಸ್ಟಾರ್ಟ್ ಮಾಡಿದೆ. 9 ವಾರ ಕಂಪ್ಲೀಟ್ ಆಯಿತು. ಇದು ಇವತ್ತು 27ನೇ ತಾರೀಕಲ್ವ, ಹೋದ ಗುರುವಾರ ಅಲ್ಲ, ಅದರ ಹೋದ ಗುರುವಾರ ನಂದು 9ನೇ ವಾರ ಕಂಪ್ಲೀಟ್ ಆಯಿತು. ಆ 9 9 ನಾಣ್ಯ 9 ವಾರ ಏನು ಇಟ್ಟಿದೆ ಅದನ್ನು ತೊಗೊಂಡೋಗಿ ನನ್ನ ಶಕ್ತಿಯನುಸಾರ ದುಡ್ಡನ್ನು ತೊಗೊಂಡೋಗಿ ಒಂದು ಅನ್ನದಾನ ಕೊಟ್ಬಿಟ್ಟು ಅಭಿಷೇಕ ಮಾಡ್ಕೊಂಡು ಬಂದೆ ನೋಡಿ. ಅದಾದ ನೆಕ್ಸ್ಟ್ ಗುರುವಾರ ನನಗೆ ಉತ್ತರ ಸಿಕ್ತು, ಇವತ್ತು ಪೂರ್ತಿ ರಿಸಲ್ಟ್ ಸಿಕ್ತು. ನಿಜವಾಗ್ಲೂ ನೀವು ಒಳ್ಳೆ ಮನಸ್ಸಿನಿಂದ, ಪರಿಶುದ್ಧವಾದಂಥ ಮನಸ್ಸಿನಿಂದ ನಂಬಿ, ಇದಕ್ಕೆ ನಾನೇ ಉದಾಹರಣೆ ಮಾಡಿ ನೋಡಿ. ನಾನು ಹೇಳಿದ್ನಲ್ಲ, ನಿಮ್ಮ ಭಕ್ತಿ ಶುದ್ಧವಾಗಿರಬೇಕು, ನಿಮ್ಮ ಬೇಡಿಕೆಲ್ಲ ಅರ್ಥ ಇರಬೇಕು. ಇವರು ನಾವು ಸುಮ್ಮ ಸುಮ್ಮನೆ ಏನೇನೋ ಕೇಳ್ಕೊಂಡ್ರಾಗಲ್ಲ, ನಮ್ಗೆ ನಿಜವಾಗ್ಲೂ ಅದ್ರದ್ದು ನೆಸೆಸಿಟಿ ಇದೆಯಾ ಅದನ್ನು ತೂಕ ಮಾಡಿ ನೋಡಿಬಿಟ್ಟು ನಮ್ಗೆ ಏನು ಕೊಡಬೇಕು ಅದನ್ನು ಖಂಡಿತ ಭಗವಂತ ಕೊಟ್ಟೇ ಕೊಡ್ತಾನೆ. shiradi saibaba, ನಾನು ಶಿರಡಿಗೆ ಹೋಗಬೇಕು ಅಂತ ಪ್ರಾರ್ಥನೆ ಮಾಡ್ಕೊಂಡಿದ್ದೀನಿ. ಈ ಕೆಲಸ ಆದಮೇಲೆ ಎಲ್ಲ ಅದಕ್ಕಿಂತ ಫಸ್ಟು ನಾನು ಶಿರಡಿಗೆ ಹೋಗ್ಬಿಟ್ಟು ಬರ್ತೀನಿ, ಶಿರಡಿಗೆ ಬರ್ತೀನಿ, ನಿನ್ನ ಸನ್ನಿಧಾನಕ್ಕೆ ಕರೆಸ್ಕೋಬೇಕು ಅಂತ ಕೇಳ್ಕೊಂಡಿದ್ದೆ. ಆದಷ್ಟು ಬೇಗ ಶಿರಡಿಗೂ ಹೋಗ್ತೀನಿ, ಆ ವಿಡಿಯೋನೂ ಶೇರ್ ಮಾಡ್ಕೋತೀನಿ, ಆಯಿತಾ.
ನೀವು ಕೂಡ ಸಾಧ್ಯ ಆದರೆ ನೋಡಿ, ಇದನ್ನು ನಾನು ಓದಿದ್ದೆ, ಶ್ರೀ ಸಾಯಿ ಸಚ್ಚರಿತೆ, ಸಂಪೂರ್ಣ ಶ್ರೀ ಸಾಯಿ ಸಚ್ಚರಿತೆ ಅಂತಂದ್ಬಿಟ್ಟು. ನೋಡಿ, ಇದು ಉಲ್ಟಾ ಕಾಣಿಸುತ್ತೆ. ಇದನ್ನು ಓದಿದ್ದೆ ನಾನು. ನೀವೇ ಸಿಕ್ಕಿದ್ರೆ ತೊಗೊಬಂದು ಓದಿ. ನಿಮಗೆ ಸಾಧ್ಯ ಆಗಲಿಲ್ಲ ಅಂತಂದರೆ ನೀವೇನು ಬೇಡ, ಓಂ ಶ್ರೀ ಸಾಯಿನಾಥಾಯ ನಮಃ, ಓಂ ಶ್ರೀ ಸಾಯಿನಾಥಾಯ ನಮಃ, ಓಂ ಶ್ರೀ ಸಾಯಿನಾಥಾಯ ನಮಃ ಅಂತ ಹೇಳ್ಕೊತಾ ಬನ್ನಿ, ನಿಮಗೆ ಖಂಡಿತ ಒಳ್ಳೆಯದಾಗುತ್ತೆ. ಇದು 9 ವಾರದ ಮಾತ್ರ ಮಿಸ್ ಮಾಡಲೇಬೇಡಿ. ನಾನು ಆವಾಗಲೇ ಹೇಳ್ದಂಗೆ ಇದಕ್ಕೇನು ದೊಡ್ಡ ದೊಡ್ಡದಾದಂಥ ಒಂದು ಏನು ಹೋಮ ಹವನ ಅಥವಾ ಶ್ರದ್ಧೆ, ಅಷ್ಟೊಂದು ಶ್ರದ್ಧೆ ಇರಬೇಕು, ಭಯ ಭಕ್ತಿ ಇರಬೇಕು, ನಿರ್ಮಲವಾದಂಥ ಮನಸ್ಸಿರಬೇಕು. ಆದರೆ ದೊಡ್ಡ ದೊಡ್ಡದಾಗಿ ವ್ರತ ಮಾಡಬೇಕು ಆ ಥರದ್ದೆಲ್ಲ ಏನೂ ಇಲ್ಲ. ನಮ್ಮ ಶಕ್ತಿಗನುಸಾರವಾಗಿ ನೋಡಿ, ಬಾಬಾ ಎಷ್ಟು ಸರಳವಾಗಿ ನಮಗೆ ನಮ್ಮ ಬೇಡಿಕೆನ ಈಡೇರ್ಸೋಕ್ಕೆ ಎಷ್ಟು ಸರಳವಾದಂಥ ಒಂದಷ್ಟು ಇದು ಈ ಥರದ ವಿಧಾನಗಳನ್ನ ಸೂಚಿಸಿದ್ದಾರೆ. ಆ ಥರದ್ದೊಂದಷ್ಟು ಬುಕ್ಗಳಲ್ಲೂ ಇದೆ. ನೀವು ಗುರುವಾರ ನಿಮ್ಮ ಹತ್ರದಲ್ಲಿರುವಂಥ ಹತ್ರ ಸುತ್ತಮುತ್ತ ಇರುವಂಥ saibaba ನ ದೇವಸ್ಥಾನಕ್ಕೆ ಹೋಗಿ ಗುರುವಾರ ಆ ಆರತಿನ ಸಾಧ್ಯವಾದಷ್ಟು ನೋಡೋಕ್ಕೆ ಪ್ರಯತ್ನ ಪಡಿ. ಆರತಿ ವಿಶೇಷವಾಗಿರುತ್ತೆ, ಒಂದು ಅರ್ಧ ಗಂಟೆ ನಡೆಯುತ್ತೆ. ಅದರಿಂದ ಆರತಿ ನೋಡೋದ್ರಿಂದನೂ ಕೂಡ ಒಳ್ಳೆಯದಾಗುತ್ತೆ, ಆಯಿತಾ? ಆಮೇಲೆ ಈ saibaba ಅವ್ರದ್ದೊಂದು ಜೀವನ ಚರಿತ್ರೆನ ಓದೋಕ್ಕೆ ಪ್ರಯತ್ನ ಪಡಿ, ನಮಗೆ ಒಂಥರ ಸಾರ್ಥಕತೆ ಮನೋಭಾವ ಬರುತ್ತೆ, ಆಯಿತಾ? ಹಂಗೆ ಈ ಮುಂದಿನ ದಿನಗಳಲ್ಲಿ ಇನ್ನೊಂದಷ್ಟು ನಾನು saibaba ಅವ್ರ ಬಗ್ಗೆ ಮಾತಾಡೋಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತಂದರೆ ನನ್ನ ಜೀವನದಲ್ಲಿ ಆಗೋದೇ ಇಲ್ಲ. ಕೆಲವ್ರು ಹೇಳ್ತಾರೆ ಅಲ್ವಾ, ಭಗವಂತ ಒಬ್ಬ ಕಂಡುಬಿಟ್ಬಿಟ್ರೆ ಹಾವು ಕೂಡ ಹಗ್ಗ ಹಗ್ಗ ಆಗ್ಬಿಡುತ್ತಂತೆ ನಮಗೆ. ಹಂಗೆ ಅಷ್ಟು ದೊಡ್ಡದು ನಮಗೆ ದೊಡ್ಡ ಬಂಡೆ ಹಂಗೆ ಕಾಣಿಸಿದ್ದು ಕೂಡ ಒಂಥರ ಮಂಜಿನ ಥರ ಕರ್ಗೋಗ್ಬಿಡುತ್ತಂತೆ ಕಷ್ಟ. ಹಂಗೆ ನಮ್ಮ ಮನಸ್ಸಲ್ಲಿ ದೃಢವಾದ ಭಕ್ತಿ, ಸಂಕಲ್ಪ ಮತ್ತು ಇದೊಂದು ನಾವು ಕೇಳ್ಕೊತಿರೋ ಏನು ಕೇಳ್ಕೊತಾ ಇದ್ದೀವಿ ಅದರಲ್ಲೊಂದು ಅರ್ಥ, ನಮ್ಮ ಜೀವನಕ್ಕೆ ಅದು ಬೇಕು, ಇಂಥವ್ರ ಜೀವನಕ್ಕೆ ಅದು ಬೇಕು ಅಂತ ಭಗವಂತಂಗೆ ಅನ್ಸಿದ್ರೆ ಅದರಲ್ಲಿ ನಿಷ್ಠೆ ಮತ್ತು ಒಬ್ರಿಗೆ ಕೆಡುಕು ಮಾಡದೆ ನಮ್ಮ ಜೀವನಕ್ಕೆ ಸಾರ್ಥಕತಾ ಮನೋಭಾವನೆ ಬರಬೇಕು ಅಂತ ನಾವು ಕೇಳ್ಕೊತಾ ಇದ್ದರೆ ಭಗವಂತ ಖಂಡಿತ ಈಡೇರಿಸ್ತಾನೆ. ನನಗದು 100ಗೆ 200% ರಿಸಲ್ಟ್ ಸಿಕ್ಕಿದೆ. ಒಂದು 3-4 ವಿಷಯದಲ್ಲಿ ನಾನು ಏನು ಪ್ರಾರ್ಥನೆ ಮಾಡ್ಕೊಂಡಿದ್ದೆ saibaba ನ, ಅದು 100ಗೆ 200% ನೆರವೇರ್ತು. ನೆಕ್ಸ್ಟು ನಾನು ಈ ಥರದ್ದೇ ಒಂದಷ್ಟು ವೀಡಿಯೋಗಳನ್ನ ಶೇರ್ ಮಾಡ್ಕೋತೀನಿ. ಹಾಗೆ ನೋಡಿ, ಇದು saibaba ಬಂದೆ ತೋರಿಸ್ತೀನಿ. saibaba ಂದು ಪೂಜೆ ನಾನು ಬೆಳಿಗ್ಗೆ ಮಾಡ್ದಂಥದ್ದು ಇದು ನೋಡಿ. ನಾನು ಹೇಳಿದ್ನಲ್ಲ, ಇವತ್ತೇ ಗುರುವಾರ, ಮೂರನೇ ಗುರುವಾರ. ಇದು ಒಂದು ಬುಕ್ ಇದೆ, shiradi saibaba ಚರಿತ್ರೆ ಅಂತ. ಇದನ್ನು ಕೂಡ ಓದ್ಬೋದು. ನಿಮಗೆ ಸಾಧ್ಯವಾದರೆ ಯಾವುದು ನಿಮಗೆ ಸಾಧ್ಯ ಆಗುತ್ತೆ ಅದನ್ನು ಓದಿ. ನನಗೆ ಹತ್ತಿ ಹಾಕಿದ್ದೆ ಅರಿಶಿಣದಲ್ಲಿ ಅಂತಂದ್ನಲ್ಲ, ಅದನ್ನು ಹೋದ ಗುರುವಾರ ಅಲ್ಲ ಆಚೆ ಗುರುವಾರ ತೆಗ್ದೆ. ಇವಾಗ ಅರಿಶಿಣದಲ್ಲಿ ಫಸ್ಟು ನೀರಲ್ಲೆಲ್ಲ ಕ್ಲೀನಾಗಿ ತೊಳೆದ್ಬಿಟ್ಟು ಆಮೇಲೆ ಅರಿಶಿಣದಲ್ಲಿ ಕ್ಲೀನಾಗಿ ಹಚ್ಚಿ ಒಂದು ಹಳದಿ ಹೂವು ಇಟ್ಟು ಪೂಜೆ ಮಾಡಿರುವಂಥದ್ದು. ಗಣಪತಿಗೆ ಕೆಂಪು ಹೂವು ಶ್ರೇಷ್ಠ ಅಂತಾರೆ. ಯಾವತ್ತೂ ನೀವು saibaba ನ ದೇವಸ್ಥಾನಕ್ಕೆ ಹೋದರೂ ಅಷ್ಟೇ ಅಭಿಷೇಕ ಮಾಡಿಸ್ಬೇಕಾದ್ರೆ ಫಸ್ಟು ಗಣಪತಿಗೆ ಮಾಡಿಸಿ ಆಮೇಲೆ saibaba ಗೆ ಮಾಡಿಸ್ತಾರೆ. ನೋಡಿ, ನಿಮ್ಗೆ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಓಂ sairam ಅಂತ ಒಂದು ಕಮೆಂಟ್ ಸೆಕ್ಷನಲ್ಲಿ ಹಾಕಿ. ನಿಮಗೂ ದೇವರು ಒಳ್ಳೇದು ಮಾಡಲಿ, ಆಯಸ್ಸು ಆರೋಗ್ಯ ಕೊಟ್ಟು ನಿಮ್ಮ ಜೀವನದಲ್ಲಿ ಏನಾದರೂ ಅಡೆತಡೆ ಇದ್ದರೆ ಅದನ್ನೆಲ್ಲ ಹೋಗ್ಲಾಡಿಸಿ ಆ saibaba ಕಾಪಾಡಲಿ ಅಂತ ಕೇಳ್ಕೊತಾ, ನಾನು ಹೇಳಿದ್ನಲ್ಲ 9 ವಾರದ್ದು ಅದನ್ನು ಮಾಡಿ, ಖಂಡಿತ ಮಾಡಿ, ಸಾಧ್ಯವಾದರೆ ಅಂತಲ್ಲ, ಅದಕ್ಕೇನು ಕಷ್ಟನೇ ಇಲ್ಲ. ನಾನು ಆವಾಗಲೇ ಹೇಳಿದ್ನಲ್ಲ ಹಾಗೆ ಮಾಡಿಬಿಟ್ಟು ನಿಮ್ಮ ಹತ್ರದಲ್ಲಿ ಯಾವುದಾದ್ರೂ saibaba ನ ದೇವಸ್ಥಾನ ಇದ್ದರೆ ಗುರುವಾರ ಹೋಗಿ ಆರತಿನ ನೋಡೋಕ್ಕೆ ಪ್ರಯತ್ನ ಪಡಿ, ಆಯಿತಾ? ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ saibaba ಅಂತ ಕೇಳ್ಕೊತಾ ಇಲ್ಲಿಗೆ ಈ ವಿಡಿಯೋನ ನಿಲ್ಲಿಸ್ತಾ ಇದ್ದೀನಿ. ನಮಸ್ಕಾರ. ಓಂ sairam.